ಬೈಲಹೊಂಗಲ ತಾಲೂಕಿನ ನಯಾನಗರ ಗ್ರಾಮದ ವೃದ್ಧೆಯೊಬ್ಬರ ಚಿಂತಾಜನಕ ಪರಿಸ್ಥಿತಿ. ಕಳೆದ ಆರು ತಿಂಗಳ ಹಿಂದೆ ಮಳೆಯಿಂದಾಗಿ ಮನೆಯನ್ನು ಕಳೆದುಕೊಂಡ ಯಲ್ಲವ್ವ ವಾಷ್ಟರ ಮನೆಗಾಗಿ ಅಂಗಲಾಚುತ್ತಿದ್ದಾರೆ. ಮನೆ ನಿರ್ಮಿಸಿಕೊಡುವಂತೆ ಗ್ರಾಮ ಪಂಚಾಯತಿಗೆ ಹಲವು ಬಾರಿ ಅಲೆದಾಡಿ ಸುಸ್ತಾದ ಯಲ್ಲವ್ವ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಕಾಟಾಚಾರಕ್ಕಾಗಿ ಮನೆಗೆ ಭೇಟಿ ನೀಡಿ ಎಲ್ಲ ದಾಖಲೆಗಳನ್ನು ಪಡೆದುಕೊಂಡು ಇದುವರೆಗೂ ಮನೆ ನೀಡುತ್ತಿಲ್ಲ. ಸರ್ಕಾರ ಕೊಟ್ಟಾಗ ಮನೆ ತೆಗೆದುಕೊಳ್ಳಿ ಎಂದು ಉಡಾಫೆ ಉತ್ತರ ನೀಡುತ್ತಿರುವ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು. ಕೇವಲ ವೃದ್ಧಾಪ್ಯ ವೇತನದ ಮೇಲೆ ಜೀವನ ನಡೆಸುತ್ತಿರುವ ಯಲ್ಲವ್ವ ವಾಸ್ಟರ್ ಗ್ರಾಮದ ದೇವಸ್ಥಾನವೊಂದರಲ್ಲಿ ವಾಸಿಸುತ್ತಿದ್ದಾರೆ. ಅನಾಥ ವೃದ್ಧೆಗೆ ಸದ್ಯಕ್ಕೆ ನೆರೆಹೊರೆಯ ಜನರೇ ಆಸರೆಯಾಗಿದ್ದು, ಇದ್ದ ಮನೆ ಸಹ ಕಳೆದುಕೊಂಡು ಯಲ್ಲವ್ವ ಕಂಗಾಲಾಗಿದ್ದಾರೆ. ಬೈಲಹೊಂಗಲ ಶಾಸಕ ಮಹಾಂತೇಶ ಕೌಜಲಗಿಯವರನ್ನು ಭೇಟಿ ಮಾಡಿದ್ದರೂ ಸಹ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಚುನಾಯಿತ ಪ್ರತಿನಿಧಿಗಳು ಜನಸಾಮಾನ್ಯರ ಕಷ್ಟಕ್ಕೆ ಪರಿಹಾರ ಕಲ್ಪಿಸಬೇಕಿದೆ. ಇಷ್ಟೊಂದು ನಿರ್ಲಕ್ಷ್ಯವೇಕೆ ಎಂದು ವೃದ್ಧೆಯ ಪ್ರಶ್ನೆಯಾಗಿದೆ.
ಏನಿಲ್ಲ ರೀ, ಅವ್ರಿಗೆ ಮಕ್ಕಳಿಲ್ಲ, ಮರಿ ಇಲ್ಲ, ಒಬ್ಬಾಕಿನ ಅದಾಳ್ರಿ. ಅವ್ರ ಪರಿಸ್ಥಿತಿ ಭಾಳ ಜಡ ಐತ್ರಿ. ಮತ್ತು ಇಲ್ಲಿ ಗುಡ್ಯಾಗ ಬಿದ್ದಾರ್ರಿ, ಸಾರ್ವಜನಿಕ ಗುಡ್ಯಾಗ ಬಿದ್ದಾಳ್ರಿ, ಎಲ್ಲ ಒಗದ ಕಾಸು ಇಲ್ಲಿ. ಮತ್ತು ಅವ್ರಿಗೆ ಏನೂ ಇಲ್ರಿ, ಆಕೆ ದುಡಿಯೋಕೆಲ್ಲ ಮಾಡುವಾಕೆಲ್ರಿ. ಮನೆ ಬಿದ್ದ ಕ್ಯಾಸ ಏಳು ಎಂಟು ತಿಂಗಳಾದ್ರಿ. ಈಗ ಭಾಳ ಪರಿಸ್ಥಿತಿ ಜಡ ಆಗೈತ್ರಿ ನಮಗೆ. ಹಾಗಾಗಿ ಅವ್ರ ಮನೆ ಬಿದ್ದಾಗ ಮತ್ತೆ ನೋಡಾಕತ್ತೀವಲ್ರಿ, ಮತ್ತೆ ಏನು ಮಾಡ್ಬೇಕಿನ್ನ? ಹಿಂಗಾಗೈತ್ರಿ ಪರಿಸ್ಥಿತಿ, ಏನು ಮಾಡೋದು? ನಮ್ದು ರೋಡಿಂದಿಲ್ಲ, ಒಂದು ನಳದಿಲ್ಲ, ಏನಿಲ್ಲ.
ಈಗ
ನಮ್ಮ ಕೈಲಿ ನೀಗದವ್ರು, ನಮ್ಮ ಮೊಣಕಾಲು ನೋವು ಅದಾವು. ಹೆಂಗೆ ನೀರು ತರಬೇಕ್ರೆ ನಾವು?
ಈಗ
ಹೋಗಿ ಬಂದೇವ್ರಿ ಪಂಚಾಯತ್ಗೆ. ಪಂಚಾಯತ್ಗೆ ಇಬ್ಬರು ಕೂಡ ಹೋಗಿದ್ದೀವಿ ರೀ. ಆಕಿ ಕರ್ಕೊಂಡು ಹೋಗ್ಯಾನೇನ್ರಿ. ಮತ್ತು ಇಲ್ಲಿ ಎಮ್ ಎಲ್ ಎ ಅಂತಲೇ ಹೋಗಿದ್ದೇನೆ ರೀ.
ಏನಂತಾರ ಪಂಚಾಯತಿ ಅದಕ್ಕೆ?
ಮನೆ ಇಲ್ರಿ ಶಿವಯ್ಯಪ್ಪ, ಮತ್ತು ಹಿಂಗಾಗೈತ್ರಿ ಇದು ಎಲ್ಲ ಬಿದ್ದತ್ರಿ, ಎಲ್ಲಿ ಇರ್ಬೇಕ್ರಿ, ಗುಡ್ಯಾಗ ಅದಾಳ್ರಿ ಅಂತ ಹೇಳಿದೇನ್ರಿ ನಾ. ಆ ಗುಡ್ಯಾಗ ಬಿದ್ದಾಳ್ರಿ ಆಕೆ, ಅಲ್ಲಿ ಮಾಡ್ಕೊಂಡು ಮಾಡ್ಕೊಂಡ್ಕೊಂಡ ಮತ್ತೊಂದು ರೊಟ್ಟಿ ಅಲ್ಲಿ ಇಸ್ಕೊಂಬಂದು ತಿನ್ನೋದ್ರಿ. ಮತ್ತು ಬಾಳೆಪ್ಪ ಏನು ಮಾಡ್ಬೇಕ್ರಿ ಆಕೆ?
ನಮ್ಗೆ ಕಣ್ಣೀರು ಹಾಕ ಎಡೆ ಕುಳುವಂದಾಗ ಆಗತೈತೆ ರೀ. ನಮ್ಮ ಮನ್ಯಾಗ ಇರಾಕ ಜಾಗ ಇಲ್ರಿ, ಗುಡಿಯಾಗದಿಲ್ರಿ. ನಮ್ಗೆ ವ್ಯವಸ್ಥೆ ಮಾಡಿ ಏನಾರು ಮಾಡಿಕೊಡ್ರಿ, ಕೈ ಮ್ಯಾಗೈತೆ ನಿಮ್ಗೆ.
ನಮಗೆ ರೋಡ್ ಇಲ್ರಿ, ನೀರಿನ ಸರಿ ಇಲ್ಲ, ಏನಿಲ್ಲ.
ಯಾವ ನೀರಿನ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ನಮ್ದು ಯಾವುದೊಂದು ವ್ಯವಸ್ಥೆ ಇಲ್ರಿ.
ದೊಡ್ಡ ಪರಿಸ್ಥಿತಿ ಜಡ ಆಗೈತ್ರಿ ನಮ್ದು.
ಐತ್ರಿ ಸಮಸ್ಯೆ ರೀ.
ಓಟ್ ಇದ್ದಾಗ ಬರ್ತೀರಿ, ಕೈ ಮಾಡ್ತೀರಿ, ನಮಸ್ಕಾರ ಮಾಡ್ತೀರಿ, ಓಟ್ ಹಾಕ್ತಮ್ಮ ಅಂತ ಹೇಳ್ತೀರಿ, ಓಟ್ ಹಾಕ್ತೇವೆ.
ಮತ್ತು ಅದಕ್ಕೆ ಮ್ಯಾಕ ಅಲ್ಲಿ ಮಟ ಬರೋ ಇಲ್ಲಿ ಇಲ್ಲಿ ಆಟ ಆಡಕಂಡ್ರಲ್ವ ಮೆಂಬರ.
ನಮ್ಗೇನು ವ್ಯವಸ್ಥೆ ಮಾಡಿದ್ರಪ್ಪ ಹೇಳ್ರಿ, ಏನೇ
ನಾವು ಸಾಯಿ ಮಠ ಊರಾಗ
ಏನು ಒಟ್ಟ ಏನೂ ಇಲ್ರಿ ನಮಗೆ.
ವ್ಯವಸ್ಥೆ ಮಾಡಿದ್ರಿ ನೀವು? ಮುದುಕ ಮನುಷ್ಯನ ದುಡ್ಯಾಕ
ಜಿಲ್ಲಾ ಪಂಚಾಯತ್
ಹಾಂ, ಎಲ್ಲಿ ಎಲ್ಲಿ ಹೋಗ್ಬೇಕ್ರಿ ನಾವು?
ಹೋಗ್ತೀರಿ, ಕುಡಿಯಾಕ ಹೋಗ್ತೀರಿ, ಯಾತಕ್ಕೆ ಹೋಗುದಿಲ್ಲ ನಾವು? ನಮ್ಗೆ ವ್ಯವಸ್ಥೆ ಅನ್ನೋದು
ಒಂದು ಗೇಣ ಹಾದಿ
ಇದೇ ಅನ್ರಿ.
ಏನು ಮಾಡಿಲ್ರಿ.
ಹೇಳಕ್ ಆಗಲ್ರಿ ನಮಗೆ, ಅಷ್ಟು ತ್ರಾಸ ಆಕದ್ರಿ ನಮಗೆ.
ನಮಸ್ಕಾರ, ನಮಸ್ಕಾರ ಮಾಡ್ರಿ.
ನಿಮ್ಮ ಕೈ ಮುಗಿತೀಯಪ್ಪ, ದಯಮಾಡ್ತೀವಿ, ನಮ್ಗೆ ಏನಾರು ವ್ಯವಸ್ಥೆ ಮಾಡಿಕೊಡ್ರಿ.
ಆಯ್ತು ಆಯ್ತು, ಮಾಡಿ ಮಾಡಿ ಕೊಡ್ತೇವೆ ನಿಮಗೆ ಅಂತೇಳಿ ಯಾರೂ ಎಂದಿಲ್ಲ.
ಏನೂ ಹೇಳಿಲ್ಲ ರೀ,
ನೀವು ಪಂಚಾಯತಿ ಅವ್ರಿಗೆ ಹೇಳಿದಿರಿ?
ಏನು ಏನ್ ಬಿಡ್ರಿ.
ಏನು ಹೇಳಿದೆ ರೀ.
ಏ ಪಂಚಾಯತ್ ಹೋಗಿ
ಎಷ್ಟು ಸಲ ಹೇಳಿದಿರಮ್ಮ?
ಪಂಚಾಯತ್ ಹೋಗಿ ಎರಡು ಮೂರು ಸಲ ಹೋಗಿ ಹೇಳಿ ಬಂದೇನಿ ರೀ.
ಏನಂದ್ರಮ್ಮ?
ಅದು ಕೌಜಲಗಿ ಅಂತ ಹೋಗಿ ಒಮ್ಮೆ ಹೇಳಿ ಬಂದೇನಿ ರೀ, ನಮ್ಮ ಅಕ್ಕ ಕರ್ಕೊಂಡು.
ಹಾಂ ಹಾಂ ರೀ.
ಮತ್ತು ಈ ಬ ಬಿಡಿಯೋ ಬಾಯಿ ಬಂದು ಹಾಂ ರೀ,
ಎಮ್ ಎಲ್ ಎ ಅವ್ರು ಎಮ್ ಎಲ್ ಎ ಅವ್ರು
ಹ್ಞೂ, ಎಮ್ ಎಲ್ ಎ, ಹ್ಞೂ, ಎಮ್ ಎಲ್ ಎ
ಹ್ಞೂ
ಮಾಂತೇಶ್ ಕೌಜಲಗಿ ಅವ್ರಿಗೆ.
ಅವ್ರು
ಹಾಂ ರೀ.
ಹ್ಞೂ ರೀ, ಅಲ್ಲಿ ಹೋಗಿ ಬಂದೇನಿ ರೀ.
ಹಾಂ ರೀ.
ಮತ್ತು ಈ ಫೋಟೋ ತೊಗೊಂಡು ಹೋಗಿದ್ದಾರೆ, ಫೋಟೋ ತೊಗೊಂಡು ಹೋಗಿದ್ದೀರಿ,
ಹಾಂ.
ಅದಾರ್ರಿ.
ಬರ್ಕೊಂಡಾರ ಅವರು, ಏನು ಹೇಳಲ್ಲ ರೀ.
ಎಷ್ಟು ಎಷ್ಟು ತಿಂಗಳತ್ರ ಅವ್ರು ಹೇಳಿ ಬಂದು?
ಕೇಳಿದೆಲ್ಲ ಬರ್ಕೊಡ್ರಿ.
ಈಗ ಅಲ್ಲಿ ಐದಾರು ತಿಂಗಳು ಆತು ನೋಡಿರಿ.
ಐದಾರು ತಿಂಗಳು ಆದ್ರಿ ಒಟ್ಟ.
ಸರ್ಕಾರದಲ್ಲಿ ಇಷ್ಟೆಲ್ಲ ಯೋಜನೆಗಳಿದ್ದರೂ ಏನೂ ಪ್ರಯೋಜನವಿಲ್ಲ.
ಜನರಿಗೆ ಮೂಲಭೂತ ಸೌಕರ್ಯಗಳು ದೊರೆಯುತ್ತಿಲ್ಲ. ವೃದ್ಧೆ ವಾಸ್ತವ್ಯ ಇರುವ ದೇವಸ್ಥಾನದ ವಾರ್ಡ್ನಲ್ಲಿಯೂ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಸ್ವಚ್ಛತೆ ಇಲ್ಲ, ಸರಿಯಾದ ರಸ್ತೆಯೂ ಇಲ್ಲ. ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಮನೆಗೊಂದು ನಲ್ಲಿ ಇದ್ದರೂ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಇಲ್ಲಿ ಎದುರಾಗಿದೆ. ಅನಾಥ ವೃದ್ಧೆ ಯಲ್ಲವ್ವ ವಾಸ್ಟರ್ ತನಗೊಂದು ಸೂರು ಕಲ್ಪಿಸುವಂತೆ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಈಗ ಆರು ತಿಂಗಳು ಆಯ್ತು ನೋಡ್ರಿ.
ಆರು ತಿಂಗಳು ಆತ್ರಿ, ಆರು ತಿಂಗಳು ಆಗಿ ಬಂದ.
ಮಳೆಗಾಲದಾಗ
ಮಳೆಗಾಲ
ಆರು ತಿಂಗಳಿಂದ ನೀವು ಇದೇ ಗುಡಿಯಾಗದಿರಿ?
ಹಾಂ,
ನಾವು ಇದ ಗುಡಿಯಾಗ.
ಇಲ್ಲ ಇಲ್ಲ.
ಗುಡಿ ಇದಾರೆ.
ನಿಮ್ಮ ಪಂಚಾಯತ್ ಅವ್ರು ಬಂದು ಯಾವಾಗಾರ ನಿಮ್ಮ ಮನೆ ಬಿದ್ದೈತಿ ಅಂತೇನು ನಿಮ್ಗೆ ಕೇಳಿ ನಿಮ್ಮ ಡಾಕ್ಯುಮೆಂಟ್ಸ್ ತೊಗೊಂಡು?
ಏ ನೋಡಿ ಹೇಳಿ ಮಾಡಿದಾರೆ.
ಫೋಟೋ ತಕೊಂಡು ಹೋಗಿದಾರೆ ರೀ.
ಇಲ್ರಿ,
ಹಾಂ.
ಏನು
ಎರಡು ತಾಕಿ
ಹೇಳಿದಾರೆ, ತಗೊಂಡು
ಮಾಡೋದು?
ಎರಡು ತಾಕಿ
ಬಂದ್ರೆ ಮಾಡ್ತೇವಮ್ಮ, ಇದ್ರೆ ಇಲ್ಲ, ನಾವೇನು ಮಾಡೋದು?
ಹೋಗ್ಯಾರ ಅವ್ರು.
ಈಗ ಮಳೆಗಾಲದಾಗ ನಿಮ್ಮನ್ನು ಬಿಟ್ಟು ಬೇರೆ ಮನೆಗಳು ಬಿದ್ದಿದ್ವಲ್ಲ, ಅವ್ರ ಮನೆಗಳು ಆಗ್ಯಾವ ರೀ?
ಹ್ಞೂ ರೀ.
ಅವರು ಕಟ್ಟಿಕೊಟ್ಟಿದಾರೆ, ಆರ್ ಸಿ ಸಿ ಹಾಕಿ ಕೊಟ್ಟಿದಾರೆ.
ಅವ್ರು ಕಟ್ಕೊಂಡಿದ್ದಾರೆ ರೀ ಅವರೆಲ್ಲ.
ಕಟ್ಕೊಂಡಾರ್ರಿ ಅವ್ರು.
ನಿಮ್ದು ಯಾಕೆ ಕಟ್ಕೊಡ್ಲಿಲ್ಲ ರೀ?
ನಮ್ಗೆ ಕಟ್ಕೊಡ್ರಿ. ಇದು ವರ್ಷ ಬಿದ್ದೈತೆ ರೀ ನಮ್ದು.
ಹಾಂ ಹಾಂ ಹಾಂ.
ಈಗ ಪಂಚಮಿ ಮುಂದೆ ಬಿದ್ದೈತೆ ನೋಡಿರಿ. ಮಣ್ಣಾಮ ಐತಲ್ಲ ರೀ, ನಮ್ಮ ಗುಡ್ಯಾಗ ನೋಡ್ರಿ.
ಈ ಗುಡ್ಯಾಗ ಅದಾಳ್ರಿ ಆಕೆ.
ಈಗ ಆರು ತಿಂಗಳಾತು ನೀವು ಇದೇ ಗುಡಿ ಒಳಗದಿರಿ.
ಹಾಂ.
ನಿಮ್ಗೆ ಯಾರು ಫ್ಯಾಮ್ಲಿ ಮಕ್ಳು ಗಿಕ್ಳು ಏನಿಲ್ಲ?
ಇದ ಗುಡಿಯಾಗ. ಯಾರು ಇಲ್ಲ.
ಯಾರು ಇಲ್ಲಪ್ಪ, ಒಬ್ಬನ ಒಬ್ಬಾಕಿ ಅದೇನು ರೀ.
ಈಗ ಇಲ್ಲಿ ಮತ್ತು ಕುಡಿ ನೀರಿನ ವ್ಯವಸ್ಥೆ ಅದು ಹೆಂಗೈತ್ರಮ್ಮ ನಿಮ್ಗೆ?
ಕುಡಿ ನೀರು ಇಲ್ರಿ ನಮ್ಗೆ, ಯಾವ್ದು ನೀರು ಇಲ್ರಿ ನಮ್ಗೆ.
ನೀರಿಂದ ವ್ಯವಸ್ಥೆ ಏನೂ ಇಲ್ಲರಿಪ್ಪ.
ಎಲ್ಲಿ ಎಲ್ಲಿ ಹೋಗಿ ತೊಗೊಂಬರ್ತಾರೆ ನೀರು?
ಅದು ನೋಡ್ರಿ.
ಆಯ್ತು.
BKnewskannada ವಾಹಿನಿಗೆ ಸ್ವಾಗತ. ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.